ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ನಾವು ಹುಬ್ಳಿ ಟು ಬೆಂಗಳೂರು ಹೋಗ್ತಾ ಇದ್ದೀವಿ ವಂದೇ ಭಾರತ್ ಟ್ರೈನು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಈ ವಂದೇ ಭಾರತ್ ಟ್ರೈನಲ್ಲಿ ಎಷ್ಟು ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ ಅಂದರೆ ಊಟಕ್ಕೆ, ಟಿಫನಿಗೆ ತುಂಬ ಚೆನ್ನಾಗಿದೆ ಟ್ರೈನು. ಏಜ್ ಆದವ್ರಿಗೆ ಹೋಗೋಕ್ಕಾಯಿತು, ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಇದು ಟ್ರೈನು. ನಾನು ಫಸ್ಟ್ ಟೈಮ್ ಹೋಗಿದ್ದು. ನೋಡಿ ಈ ಥರ ಇದೆ ಇದು ವಂದೇ ಭಾರತ್. ನಾವು ಹುಬ್ಳಿಯಿಂದ ಅಂದರೆ ಧಾರವಾಡದಿಂತ್ರನೇ ಹೋಗ್ತಿದ್ವಿ. ನಾವು ಧಾರವಾಡದಿಂತ್ರ ಬೆಂಗಳೂರಿಗೆ ಹೋಗಿದ್ದೀವಿ. ತುಂಬ ಬೇಗ ಮುಟ್ಟುತ್ತೆ, ನಾವು ಬೆಂಗಳೂರು ರೀಚ್ ಬೇಗ ಆಗ್ತೀವಿ. ಆಮೇಲೆ ಫುಲ್ ಆರಾಮಾಗಿ ಹೋಗ್ಬೋದು, ಯಾವುದು ಇದು ಇಲ್ಲ ಅಂದರೆ ಸುಸ್ತಾಗಲ್ಲ, ಏನಿಲ್ಲ, ಆರಾಮಿಂದ ಹೋಗ್ಬೋದು ನೋಡಿ ಟ್ರೈನಲ್ಲಿ. ಅದಕ್ಕೆ ನಾನು ಹಾಗೆ ಒಂದು ಜಸ್ಟ್ ಒಂದು ವಂದೇ ಭಾರತದೊಂದು ಟ್ರೈನಿಂದ ವಿಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಎಷ್ಟೆಲ್ಲ ಇದರಿಂದ ಫೆಸಿಲಿಟೀಸ್ ಇದ್ದಾವೆ ನೋಡಿ ಒಳಗಡೆ, ಚೆನ್ನಾಗಿದೆ. ಇದನ್ನು ಪೂರ್ತಿ ವಿಡಿಯೋ ನೋಡಿ. ನಾನು ನಿಮಗೆ ಇಲ್ಲಿ ಟ್ರೈನಲ್ಲಿ ಹೇಗಿದೆ ಏನಂತ ಎಲ್ಲ ನಿಮಗೆ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇದರಲ್ಲಿ ನೋಡಿ ನಾವು ಬೆಳಗ್ಗೆ ನಮ್ಮದು ಇದರಿಂತ್ರ ಏನಪ್ಪ ಅಂದರೆ ಬೆಳಗ್ಗೆ ಟೈಮ್ನ ಮಧ್ಯಾಹ್ನ 1:15ಕ್ಕೆ ಬಿಡುತ್ತೆ. ನಮ್ಮ ಧಾರವಾಡದಿಂದ 1:15ಕ್ಕೆ ಟ್ರೈನ್ ಬಿಡುತ್ತೆ. ನಾವಲ್ಲಿ ಬೆಂಗಳೂರು ಸಾಯಂಕಾಲ 6:30 7 ಗಂಟೆ ಆಗಿತ್ತು ಮುಟ್ಟಿದಾಗ. ಚೆನ್ನಾಗಿದೆ ಇದು, ಆರಾಮ ಹೋಗ್ಬೋದು ನಾವು. ನಾವಿಲ್ಲಾಂದರೆ ದರಾಸಲ ನಾವು ಬೆಂಗಳೂರಿಗೆ ಹೋದರೆ ಇಂಟ್ರ್ಸಿಟಿಗೆ ಹೋಗ್ತಾಯಿದ್ವಿ. ಬೆಳಗ್ಗೆ ಟೈಮು 4 ಗಂಟೆಗೆ ಎದ್ದು ಬರ್ತಾಯಿದ್ವಿ. ಇದು ಫುಲ್ ಅನುಕೂಲ ಇದೆ ನೋಡಿ. ಸೀಟ್ ಅಷ್ಟು ಚೆನ್ನಾಗಿದ್ದಾವೆ ಅಂದರೆ ಏಜ್ ಆದವ್ರಿಗೆ ನೋಡಿ, ನಾವು ನಮ್ಮ ಅತ್ತೆನ ಕರ್ಕೊಂಡು ಹೋಗ್ತಾಯಿದ್ವಿ. ಅವ್ರಿಗೆ ಏಜ್ ಆದವ್ರನ್ನ ಅವರೆಲ್ಲ ಆರಾಮ್ ಕೂತ್ಕೊಂಡು ಬರ್ಬೋದು, ಯಾರಿಗೂ ಸುಸ್ತಾಗಲ್ಲ, ಆಯಾಸ ಅನಿಸಲ್ಲ. ನೋಡಿ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಹೋಗ್ತಾಯಿದ್ದೆ, ಅದಕ್ಕೆ ಯಾಕೋ ವಿಡಿಯೋ ಮಾಡಬೇಕು ಅನ್ನಿಸ್ತು, ವಿಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸೀಟ್ ಇದ್ದಾವೆ, ಎಷ್ಟು ಆರಾಮ್ ಕೂತ್ಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಇದು ನೋಡಿ ಈ ಥರ ಎಲ್ಲ ಸೀಟ್ ಇದ್ದಾವೆ, ನಾವು ಇಲ್ಲೇ ಕೂತ್ಕೊಂಡಿದ್ದೀವಿ. ಎಲ್ಲ ಆರಾಮ್ ಸೀಟ್ ಇದ್ದಾವೆ, ಯಾವುದೂ ಸುಸ್ತು ಅನಿಸಲ್ಲ, ಏನು ಅನಿಸಲ್ಲ. ಇದು ಧಾರವಾಡದಿಂತ್ರ ಒಂದಿದೆ, ಆ ಕಡೆ ಬೆಂಗಳೂರಿಂತ್ರ ಒಂದು ಬರುತ್ತೆ. ನಮ್ಮೂರಿಂತ್ರ 1:15ಕ್ಕೆ ಹೋಗುತ್ತೆ. 1:15ಕ್ಕೆ ಹೋಗಿ ಸಾಯಂಕಾಲ ಅಲ್ಲಿ 7 ಗಂಟೆಗೆ ಮುಟ್ಟುತ್ತೆ. ನೋಡಿ ನಾವೆಲ್ಲ ಈ ಕಡೆ ಸೀಟ್ ಈ ಕಡೆ 3 ಸೀಟ್ ಇದ್ದಾವೆ, ಈ ಕಡೆ 2 ಸೀಟ್ ಇದ್ದಾವೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅಲ್ಲೇ ನಮ್ಮ ಅತ್ತೆಯವರು ಕೂತ್ಕೊಂಡಿದ್ದಾರೆ ನೋಡಿ, ಎಷ್ಟು ಆರಾಮಾಗಿ ಕೂತ್ಕೋಬೋದು ಏಜ್ ಆದವರೆಲ್ಲ ಈ ಥರ. ಇದರಲ್ಲಿ ಹೋದರೆ ಒಂಥರ ಏರೋಪ್ಲೇನಲ್ಲಿ ಹೋಗೋ ಥರನೇ ಫೀಲ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ನಾವು 3 ಜನ, ಆಮೇಲೆ ಮೇನಾದರೆ ಸೇಫ್ ಇರುತ್ತೆ, ಯಾವುದು ಹೆಣ್ಮಕ್ಳಷ್ಟೇ ಹೋಗ್ಬೇಕಪ್ಪ ಹೇಗೆ ಅನ್ನೋದು ಹಂಗೆ ಅನ್ನೋ ಥರ ಇರೋಲ್ಲ, ಸೇಫಾಗಿ ಹೋಗ್ಬೋದು. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ನಾವು ಹೋಗ್ತಾಯಿದ್ದೀವಿ. ಹಾಗೆ ನೋಡಿ ಫುಲ್ ನಾನು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೋಡಿ. ಈಗ 1:15 ಆಯಿತು, ಇವಾಗ ಟ್ರೈನು ಬಿಡ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನನ್ನ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಮಧ್ಯಾಹ್ನ 1:15 2:30ಯಿಂದ 3 ಗಂಟೆ ಒಳಗೆ ಊಟದ ವ್ಯವಸ್ಥೆ ಇದೆ. ಊಟ ಕೊಡ್ತಾರೆ ಅವರೇ ಬಂದು. ಭಾಳ ಚೆನ್ನಾಗಿ ವ್ಯವಸ್ಥೆ ಇದೆ ಫ್ರೆಂಡ್ಸ್ ಎಲ್ಲ. ಅಂದರೆ ನೀಟಾಗಿ ಬಂದು ಅವರೆಲ್ಲ ನಮ್ಮ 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 ನಾವೆಲ್ಲ ಕೂತ್ಕೊಂಡಿರ್ತೀವಿ, ಅಲ್ಲೇ ಬಂದು ಬಂದು ಊಟ ಎಲ್ಲ ಕೊಡ್ತಾರೆ. ಆಮೇಲೆ ಸಾಯಂಕಾಲ 4 ಗಂಟೆ ಸ್ನ್ಯಾಕ್ಸ್ ಅಂತ ಕೊಡ್ತಾರೆ, 5 ಗಂಟೆಗೆ ಕಾಫಿ ಟೀ ಅಂತ ಕೊಡ್ತಾರೆ. ಫುಲ್ಲು ಎಲ್ಲ ಅನುಕೂಲ ಇದೆ ನೋಡಿ, ತೋರಿಸ್ತಾ ಹೋಗ್ತೀನಿ. ಇವಾಗ ಟ್ರೈನು ಬಿಡ್ತಾ ಇದೆ ಈಗ. ನೋಡಿ, ನಾವು ಇಲ್ಲೇ ಬಂದು ಕೂತು ಒಂದು ಅರ್ಧ ತಾಸು ಆದ ತಕ್ಷಣ ನಮಗೆ ಪೇಪರ್ಸ್ ಕೊಡ್ತಾರೆ ಓದೋಕ್ಕೆ, ಟೈಮ್ ಪಾಸಿಗೆ ಅಂತ ಪೇಪರು. ಆಮೇಲೆ ವಾಟರ್ ಬಾಟಲ್ ಎಲ್ಲ ಕೊಡ್ತಾರೆ. ವಾಟರ್ ಬಾಟಲ್ ಅಂತೂ ಎಷ್ಟು ಕೇಳಿದ್ರು ಕೊಡ್ತಾರೆ. ಇವಾಗ ನೋಡಿ ನಾವು 2:30 ಆಯಿತು. 2:30 ಗಂಟೆಗೆ ನಮಗೆ ಊಟ ಕೊಡ್ತಾಯಿದ್ದಾರೆ ನೋಡಿ. ಊಟದ್ದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಅದನ್ನೆಲ್ಲ. ಎಷ್ಟು 2 ಚಪಾತಿ ಮತ್ತು ರೈಸು, ಪಲ್ಯ ಎಲ್ಲ 3 ಥರದ ಪಲ್ಯ ಕೊಟ್ಟಿದ್ದಾರೆ. ಆಮೇಲೆ ಮೊಸರು ಕೊಟ್ಟಿದ್ದಾರೆ ಒಂದು ಬೌಲ್ ಫುಲ್ಲು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಊಟದ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಪನ್ನೀರ್ ಪಲ್ಯ ಮತ್ತು ದಾಲ್ ಮಾಡಿದ್ದಾರೆ, ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದಾರೆ, ಆಮೇಲೆ ಪಲಾವ್ ಮಾಡಿದ್ದಾರೆ, 2 ಚಪಾತಿ, ಇಷ್ಟೆಲ್ಲ ವ್ಯವಸ್ಥೆ ಇಟ್ಟಿದ್ದಾರೆ ನೋಡಿ. ನಾವು ಟ್ರೈನಲ್ಲಿ ಹೋದರೂ ಅದು ಚೆನ್ನಾಗಿರತ್ತೆ ಮಕ್ಕಳಿಗೆಲ್ಲ. ಬಟ್ ಇದು ಏನಂದರೆ ಇದರಲ್ಲಿ ನಾವು ಟಿಕೆಟ್ ಜಾಸ್ತಿ ಅಂದರೂ ಅದರ ಅಷ್ಟೇ ಅವ್ರು ಏನೇ ತೊಗೊಂಡಿರ್ತಾರಲ್ಲ ಅಷ್ಟೇ ಅವ್ರು ಅನುಕೂಲ ಮಾಡಿಬಿಟ್ಟಿರ್ತಾರೆ. ಚೆನ್ನಾಗಿದೆ, ಹೋಗಿ ಬರೋಕೆ ಅಡ್ಡಿಯಿಲ್ಲ ನೋಡಿ ಇದಕ್ಕೆಲ್ಲ. ಆಮೇಲೆ ಹೋಗಿದ್ದೀವಪ್ಪ ಬೆಂಗ್ಳೂರಿಗೆ, ಹೆಂಗೆ ಹೋದ್ವಿ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಈ ಥರ ಚಪಾತಿ ಕೊಟ್ಟಿದ್ದಾರೆ, 2 ಚಪಾತಿ, ರೈಸು, ಆಮೇಲೆ ಪಲ್ಯ ಎಲ್ಲ ಕೊಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಮತ್ತು ಒಂದು ಫುಲ್ ಒಂದು ಬಟ್ಲು ಮೊಸರು ಕೊಟ್ಟಿದ್ದಾರೆ ನೋಡಿ. ಇದು ಸ್ಯಾನಿಟೈಸರ್ ಕೊಟ್ಟಿದ್ದಾರೆ, ಹ್ಯಾಂಡ್ ವಾಶ್ ಮಾಡಿಕೊಂಡು ತಿನ್ನೋದಿದ್ರೆ ಹಂಗೆ ತಿನ್ಬೋದು, ಇಲ್ಲ ತಿಂದಾದ್ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು ಎರಡು ಕೊಟ್ಟಿರ್ತಾರೆ. ಅದನ್ನು ನೋಡಿ ಎಷ್ಟು ಚೆನ್ನಾಗೆಲ್ಲ ಭಾಳ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್.
ಹೋಗ್ಬೋದು ಫ್ರೆಂಡ್ಸು, ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಹೋಗಿದ್ದೀನಲ್ಲ, ಹೆಂಗೋಪ್ಪ ಅನಿಸಿತ್ತು. ಅದರಲ್ಲಿ ನಾನು ಸ್ವಲ್ಪ AC ಅಂದರೆ ಫುಲ್ AC ಇರುತ್ತಲ್ಲ ಇದು, ನನಗೆ AC ಅಂದರೆ ಅಷ್ಟು ಆಗಲ್ಲ ನಾನು, ಅದಕ್ಕೆ ಆದ್ರೆ ಬಟ್ ಇದರಲ್ಲಂತೂ ಹೆಂಗೆ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಅನ್ನಿಸ್ತು. ನೋಡಿ ಮೊಸರು ಕೊಟ್ಟಿರ್ತಾರೆ, ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು, ಎಲ್ಲ ಟೇಸ್ಟಿಯಾಗಿತ್ತು. ನೋಡಿ ಇವಾಗ ಮತ್ತೆ ಹೋಗ್ತಾಯಿದ್ದೀವಿ. ಆಮೇಲೆ ನೋಡಿ 4 ಗಂಟೆ 4:30 ಆಗಿತ್ತು. ಆವಾಗ ಜ್ಯೂಸು ಮತ್ತು ಇವತ್ತರ ಬಿಸ್ಕಿಟ್, ಚಾಕ್ಲೇಟ್ ಬಿಸ್ಕಿಟ್ಸು, ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ದರು. ಚೆನ್ನಾಗಿತ್ತು ನೋಡಿ ಅದು ಎಲ್ಲ. 4:30 5 ಗಂಟೆ ಸುಮಾರು ಕೊಡ್ತಾರೆ, ಅಂದರೆ ಬಿಸಿಲಿರುತ್ತಲ್ಲ, ಸೆಕೆ ಆಗಬಾರ್ದು ಅಂತ ಜ್ಯೂಸ್ ಎಲ್ಲ ಕೊಟ್ಟಿದ್ರು, ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಈ ಥರ ನೋಡಿ ಎಲ್ಲ ಇಟ್ಟಿದ್ದರು. ಒಂಥರ ನೋಡಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್ ಇದು. ನೋಡಿ ಜ್ಯೂಸು, ಆಮೇಲೆ ಸ್ನ್ಯಾಕ್ಸು, ಒಂಥರ ವಡ ಥರ ಎಲ್ಲ ಕೊಟ್ಟಿದ್ದರು, ಟೇಸ್ಟಾಗಿತ್ತು ಅದು. ನೋಡಿ ಯಾವ ಥರ ಇದೆ ಅಂತ ಚೆನ್ನಾಗಿ ಕೊಡ್ತಾಯಿದ್ರಲ್ಲ. ಆಮೇಲೆ ಕ್ಯಾಪಿಚೋನೋ ಕಾಫಿ ಪೌಡ್ರು ಕೊಟ್ಟಿದ್ದರು, ಅದನ್ನು ನಾವು ಅದನ್ನು ಹಾಕ್ಕೊಂಡು ಅದು 5 ಗಂಟೆ ಸುಮಾರು, ಫಸ್ಟ್ 4 ಗಂಟೆಗೆ ಇವೆಲ್ಲ ಕೊಡ್ತಾರೆ. ಆಮೇಲೆ 5:30 ಸುಮಾರು ಕಾಫಿ ಕೊಟ್ಟಿದ್ದರು ನಮಗೆ. ಅದು ಕಾಫಿ ಪೌಡ್ರು ಎಲ್ಲ ಇದಕ್ಕೆ ಹಾಕ್ಕೊಂಡು ನಾವು ಇದು ಮಾಡಬೇಕು. ಅವ್ರು ತಂದು ನಮಗೆ ಇದು ಹಾಟ್ ವಾಟರೆಲ್ಲ ಹಾಕ್ಕೊಡ್ತಾರೆ. ಅದು ಟೇಸ್ಟ್ ಇತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಭಾಳ ಅನುಕೂಲ ಇತ್ತು ನೋಡಿ. ಈ ಥರ ಟೀ ಬೇಕಾದವರಿಗೆ ಟೀ, ಕಾಫಿ ಬೇಕಾದವ್ರಿಗೆ ಕಾಫಿ, ನಾವು ಯಾವ ಕಾಫಿ ಕೇಳ್ತೀವಿ ಕಾಫಿ ಕೊಟ್ಟಿದ್ದರು. ಪೌಡ್ರು ಎಲ್ಲ ಈ ಥರ ಎಲ್ಲ ಹಾಕಿ ಅವರು ಹಾಟ್ ವಾಟ್ರ್ ಹಾಕ್ಕೊಟ್ರೆ ಅದು ಮಿಕ್ಸ್ ಮಾಡ್ಕೊಂಡು ಡ್ರಿಂಕ್ ಮಾಡೋದು ಚೆನ್ನಾಗಿತ್ತು. ಇದು ಒಂಥರ ಕ್ಯಾಪಿಚೋನೋ ಅಂತ ಇದು ಕಾಫಿ ಪೌಡ್ರ್, ಇದು ಟೇಸ್ಟಿ ಇದೆ ನೋಡಿ. ಎಷ್ಟೆಲ್ಲ ಅನುಕೂಲ ಇದೆ ಗೊತ್ತಾ ಫ್ರೆಂಡ್ಸ್ ಇದು. ಯಾರು ಇನ್ನೂ ಹೋಗಿಲ್ಲ ಒಂದು ಸಲ ಹೋಗಿ ಬನ್ನಿ, ಚೆನ್ನಾಗಿ ಅನಿಸುತ್ತೆ.
ನೋಡಿ, ಇವಾಗ ನಾವು ಇದು ಮುಗೀತು, ಇಲ್ಲಿ ಬೆಂಗಳೂರಿಗೆ ಬಂದ್ವಿ ಇವಾಗ. ಈಗ ನಾವು ಬೆಂಗಳೂರು ಸ್ಟೇಷನ್ನಿಂದ ಎಲ್ಲ ಇದಕ್ಕೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮಗನೇ ಕಾರ್ ತೊಗೊಂಡು ಬಂದಿದ್ದ, ಎಲ್ಲರೂ ಸೇರಿ ಕಾರಲ್ಲಿ ಹೋಗ್ತಾ ಇದ್ವಿ ಮನೆಗೆ. ಈಗ ತುಂಬ ಚೆನ್ನಾಗಿತ್ತು ವಂದೇ ಭಾರತ ಪ್ರಯಾಣ ಅಂತೂ ತುಂಬ ಸುಖಕರವಾಗಿತ್ತು. ನೆಮ್ಮದಿಯಿಂದ ಬರ್ತೀವಿ, ಸುಸ್ತಿಲ್ಲದೆ ಆರಾಮಾಗಿ ಬರ್ತೀವಿ. ನೀವು ಯಾರು ಇನ್ನೂ ಹೋಗಿಲ್ಲ, ಹೋಗಿ ಬನ್ನಿ ಒಂದು ಸಲ, ಚೆನ್ನಾಗಿರತ್ತೆ. ಎಲ್ಲ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ, ತುಂಬ ಚೆನ್ನಾಗಿದೆ. ನೋಡಿ, ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಬೆಂಗಳೂರಿಂತ ಯಶವಂತಪುರಕ್ಕೆ ಇಳಿದ್ವಿ ನಾವು. ಯಶವಂತಪುರದಿಂದ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೆಂಗಳೂರಿಗೆ ಹೋದ್ಮೇಲೆ ಏನೇನು ಮಾಡಿದ್ವಿ, ಅಲ್ಲಿಂದ ಎಲ್ಲೆಲ್ಲಿ ಹೋದ್ವಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Okay friends, bye bye. Thank you for the watching my video friends. ನಿಮಗೆ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Bye all.